ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತು swiggy ಮಾಡ್ತಾ ಇದ್ದೀನಿ. ನಾನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಆರ್ಡರ್ಗಳನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಬುಕಿಂಗ್ ಮಾಡ್ಕೊಂಡಿದ್ದೀನಿ, ಎಲ್ಲ ಆಗಿದೆ. ಈ ಒಂದು ಆರ್ಡರ್ ಬಿದ್ದಿದೆ ಇವಾಗ. ಈಗ ಆರ್ಡರ್ಗೆ ನಾನು ಪಿಕಪ್ ಮಾಡಕ್ ಬಂದಿದ್ದೀನಿ. ಇನ್ನ ಕುಕ್ಕಿಂಗ್ ಅಲ್ಲಿ ವೇಟಿಂಗ್ ಅಲ್ಲಿ ತೋರಿಸ್ತಾ ಇದೆ. ಬನ್ನಿ, ಪಿಕಪ್ ಮಾಡ್ಕೊಂಡು ಡ್ರಾಪ್ ಲೊಕೇಶನ್ಗೆ ಹೋಗೋಣ. ಆಮೇಲೆ ಸಿಗ್ತೀನಿ ನಿಮ್ಗೆ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ನಿಮ್ ಕಡೆಯಿಂದ ಸಪೋರ್ಟ್ ಮಾಡ್ರಿ. ನಾನು ವೇಟ್ ಮಾಡ್ತಾ ಇರ್ತೀನಿ, ನಿಮ್ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೆ ಅಂತ ನೋಡ್ತಾ ಇದೀನಿ ನಾನು. ಬಾಯ್, ಸಿಗೋಣ. ಇನ್ನ ರೆಡಿ ಆಗಿಲ್ಲ, ಹೊಗೆ ತುಂಬ್ಕೊಂಡ್ಬಿಡೈತೆ ಹಂಗೆ ಕುಕ್ಕಿಂಗ್ ಅಲ್ಲಿ. ವೆಯ್ಟ್ ಮಾಡ್ಬೇಕು. ರೆಡಿ ಆಗಿದೆ, ಪಿಕಪ್ ಮಾಡ್ಕೊಬೇಕು. ಪಿಕಪ್ ಮಾಡ್ಕೊಂಡಿದ್ದೀನಿ, ಈಗ ಹೋಗಿ ಡ್ರಾಪ್ ಮಾಡೋಣ. ಅಲ್ಲಿ ಸಿಗ್ತೀನಿ ಡ್ರಾಪ್ ಮಾಡೋ ಟೈಮಲ್ಲಿ, ಬನ್ನಿ. ಪೇಮೆಂಟ್ ಆಗಿಲ್ಲ ಗುರು, ಪೇಮೆಂಟ್ ಆಗೈತೆ ಅವ್ರ ಹತ್ರ. ಎಲ್ಲಿ ನೋಡಿದ್ರೆ ಸಕ್ಸಸ್ ಅಂತ ತೋರಿಸ್ತಾನೆ ಇಲ್ವಲ್ಲ ಇವರು. ವೇಟ್ ಮಾಡಬೇಕು. ಪೇಮೆಂಟ್ ಆಗಿದೆ. ನೆಕ್ಸ್ಟ್ ಇನ್ನೊಂದು ಆರ್ಡ್ರ್ ಡ್ರಾಪ್ ಮಾಡಬೇಕು, ಡ್ರಾಪ್ ಮಾಡಿಲ್ಲ. ಇಷ್ಟೇ ಸರ್ಜ್ ಕೊಟ್ಟಿರೋದು ಗುರು ಇವನು. ಹೇಳ್ಕೊಳಂಗೇನಿಲ್ಲ, ಮಾಡ್ಬೇಕು ಒಟ್ನಲ್ಲಿ ಸ್ವಿಗ್ಗಿಲು ಅಷ್ಟೇ. ಬನ್ನಿ ಗಾಯ್ಸ್, ಇವತ್ತು ಅರ್ನಿಂಗ್ ಎಷ್ಟಾಗುತ್ತೆ ಅಂತ ಹೇಳಿಲ್ಲ ಮುಂಚೆನೆ. ಇವತ್ತು ಅರ್ನಿಂಗ್ ಎಷ್ಟಾಗುತ್ತೆ ಅಂತ ನಿಮಗೆ ಲಾಸ್ಟಲ್ಲಿ ಎಂಡಲ್ಲಿ ಹೇಳ್ತೀನಿ. ಇವತ್ತು ಎಷ್ಟು ಮಾಡಿದೆ, ಇವತ್ತು ಏನಾಗಿತ್ತು ಎಲ್ಲ ನೋಡೋಣ. ಇವಾಗ ಇನ್ಮೇಲಿಂದ ಡೈಲಿ ಬ್ಲಾಗ್ ಬರುತ್ತೆ. ಇವತ್ತು ಸ್ವಿಗ್ಗಿನೇ ಮಾಡ್ತಾ ಇರೋದು, ಜೊಮ್ಯಾಟೊ ಮಾಡ್ತಾ ಇಲ್ಲ. ಜೊಮ್ಯಾಟೊದಲ್ಲಿ ನಿನ್ನೆ ಬಂದ್ಬಿಟ್ಟು ಫುಲ್ ಲಾಸ್ ಮಾಡ್ಕೊಂಬಿಟ್ಟೆ, ಬೇಜಾರಾಗ್ಬಿಡೈತೆ. ನಿಮ್ಗೆ ಏನಾರ ನೋಡೋದಾಗಿದ್ರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಹೋಗ್ಬಿಟ್ಟು ಅದು ವಾಚ್ ಮಾಡಿ, ಏನಾಗಿದೆ ಅಂತ <laughs> ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಮಿಕ್ಕಿದ ಏನ್ ಆರ್ಡರ್ ಇದೆ ನೋಡ್ಕೊಂಡು ಮಾಡೋಣ, ಸಿಗ್ತೀನಿ ನಿಮ್ಗೆ. ಇನ್ನೊಂದು ಆರ್ಡರ್ ಬಿದ್ದಿತ್ತು, ನಾನು ಆಗ್ಲೇ ರೆಡಿ ಪಿಕಪ್ ಕೊಟ್ಕೊಂಡ್ಬಿಟ್ಟಿದ್ದೆ. ಈಗ ಕಸ್ಟಮರ್ ಬರ್ಬೇಕು, ವೆಯ್ಟ್ ಮಾಡ್ತಾ ಇದ್ದೀನಿ ಅಪಾರ್ಟ್ಮೆಂಟ್ ಹತ್ರ. ಅವನು ಮನೇಲೆ ಕುತ್ಕೊಂಡು ಕುಟ್ತಾವನೇನೋ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ, ಅದು ತಗೊಂಡು ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋಣ. ಎಲ್ಲಿಗೆ ಹಾಕೋಣ ಅಂತ ಗೊತ್ತಿಲ್ಲ, ಇನ್ನ ನೋಡ್ತೀನಿ ನಾನು. ಇಲ್ಲಿಗೆ ಹಾಕೋನಲ್ಲಪ್ಪ, ಥೂ, ನಾಲ್ಕು ಬಿಟ್ಟು ಹೆಸರುಘಟ್ಟನೆ. ಲಾಂಗ್ ಹಾಕ್ಬಿಟ್ಟಿದ್ದಾನೆ, ಅದಕ್ಕೆ ಅವನು ನೂರತ್ತು ರೂಪಾಯಿ ಕೊಟ್ಟಿರೋದು ಇವನು ಐಕೆ ಹತ್ರ. ಸಿಗೋಣ ಬನ್ನಿ. ಕಸ್ಟಮರ್ ಕೊಟ್ಟೋದ, ಪಿಕಪ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೇನು ಹೊರಡ್ಬೇಕು. ಡ್ರಾಪ್ ಮಾಡೋ ಟೈಮಲ್ಲಿ ಸಿಗ್ತೀನಿ, ಬನ್ನಿ. ಟ್ರಾಫಿಕಲ್ಲಿ ನಿಂತ್ಕೊಬೇಕು, ವೆಯ್ಟ್ ಮಾಡ್ತಾ ಇರಬೇಕು, ಏನು ಮಾಡೋಕ್ಕಾಗಲ್ಲ. ಬನ್ನಿ, ಸ್ಟಾರ್ಟ್ ಆಯ್ತು. ಕಸ್ಟಮರ್ ಫೋನ್ ಎತ್ತುತ್ತಲ್ಲ ಗುರು, ವೆಯ್ಟ್ ಮಾಡ್ತಾ ಇದ್ದೀನಿ. ಈಗ ನೋಡಿದ್ರೆ ಇಷ್ಟೊಂದು ಲೇಟ್ ಮಾಡ್ತಾ ಇದ್ದೀನಿ. ಹಲೋ ಹಲೋ ಸರ್, ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಸರ್. ಇಲ್ಲಿ ಇದ್ರ ಹತ್ರ ಬಂದಿದ್ದೀನಿ, ಪ್ಲೇಸ್ ಹತ್ರ.
ಸರ್ ಸ್ವಿಗ್ಗಿಯಿಂದ ಸರ್. ಹಾಂ, ಆರ್ಡರ್ ಬುಕ್ ಮಾಡಿದ್ರು ಸರ್, ಯೋಗಿ ಅಂತ ಇದ್ದಾರಲ್ಲ. ಹೌದು ಸರ್. ಸರ್ ಬುಕ್ ಆಗಿದೆ ಸರ್ ಇಲ್ಲಿ. ಹಾಂ, ಕಸ್ಟಮರ್ ಕ್ಯಾನ್ಸಲ್ ಮಾಡ್ಬಿಟ್ಟ ಗುರು, ಒಳ್ಳೆ ಹಿಂಸೆ ಆಗ್ಬಿಟ್ಟೈತೆ.
Call is important to us.
ಹಾಂ,
Our executives are busy assisting other partners.
ಹತ್ತು ಕಿಲೋಮೀಟ್ರ್ ಬಂದಿದ್ದೀನಿ, ಇವ್ರು ನೋಡಿದ್ರೆ ಈ ಥರ ಮಾಡ್ತಾ ಇದ್ದಾರೆ.
Please remain connected.
ಹಾಂ
ಅರ್ಥ ಮಾಡ್ಕೋತೀನಿ ನಾನು, ಕ್ಷಮಿಸಿ ಕೇಳ್ತೀನಿ ಸರ್. ನಾನು ಫುಲ್ ಅರ್ಥ ಮಾಡ್ಕೋತೀನಿ. ಸರ್, ಇಲ್ಲ ಕ್ಷಮಿಸಿ ಕೇಳ್ತೀನಿ. ಸದ್ಯಕ್ಕೆ ನಿಶ್ಚಿಂತವಾಗಿ ಎಲ್ಲಿ ಏನೋ ತೊಂದರೆಯನ್ನು ತಗೋಬೇಡಿ. ನಾವು ಸ್ವಲ್ಪ ಕಸ್ಟಮರ್ ಜೊತೆ ಮಾತಾಡಿ ಇಶ್ಯೂನ ಸಾಲ್ವ್ ಮಾಡ್ಕೊಡ್ತೀನಿ. ಓಕೆ.
ಹಾಂ, ಈಗ ನಾನು ಅಲ್ಲಿ ಅಡ್ರೆಸ್ ಹತ್ರ ಬಂದಿದ್ದೀನಿ ಸರ್. ಅಡ್ರೆಸ್ ಹತ್ರ ಬಂದ್ರೂ ಅವರು ಕ್ಯಾನ್ಸಲ್ ಮಾಡ್ಕೊಂಡು ಅಂತ ಹೇಳಿದ್ರು. ಈಗ ಅವರೇ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈಗ ನಮಗೆ ಇದು ಸುಮ್ಮನೆ ಕ್ಯಾನ್ಸಲ್ ಆಯ್ತು ಅಂದ್ರೆ ನಮ್ಗೆ ಏನಾಗುತ್ತೆ ಹೇಳಿ? ಇಲ್ಲಿವರೆಗೂ ಬಂದಿದ್ದೀನಿ ನಮಗೆ. ಹಾಂ
ಓಕೆ, ಅರ್ಥ ಮಾಡ್ಕೋತೀನಿ. ನಾವು ಕ್ಷಮಿಸಿ ಕೇಳ್ತೀನಿ ಸರ್. ಹಾಗೆ ಸದ್ಯಕ್ಕೆ ಅವರು ಕ್ಯಾನ್ಸಲ್ ಮಾಡಿಬಿಟ್ಟು ಆಗಿದಂದ್ರೆ ನಾವು ಏನು ಇನ್ಫಾರ್ಮೇಶನ್ ಏನಿಲ್ಲ, ನಾವು ಐತಿಲ್ಲ ಅವ್ರಿಗೆ ಅರ್ಥ ಮಾಡ್ಬೋದು. ನಿಮ್ ಕ್ಷಮಿಸಲ್ಲ, ನಾವು ಐತಿಲ್ಲ ಸರ್, ಅವ್ರಿಗೆ ಜಾಸ್ತಿ ಏನೋ ಇದು ಮಾಡಕ್ ಬರಂಗಿಲ್ಲ. ಒಂದ್ಸಲ ಕಸ್ಟಮರ್ ಜೊತೆ ಮಾತಾಡಿ ಇನ್ಫಾರ್ಮ್ ಮಾಡಿ ನೋಡ್ತೀನಿ. ನಿಮ್ ಕಡೆ ಒಂದ್ಸಲ ಹೋಲ್ನಾಗ ಇರ್ಬೋದಿಲ್ವಾ ಸರ್? ನಾವು
ಹಾಂ, ಓಕೆ ಸರ್, ಆಯಿತು ತಗೊಳ್ಳಿ.
ತುಂಬ ಜನ ಸರ್, ಡೈರೆಕ್ಟ್ ಲೈನಿಗೆ ಕಾಲ್ ಡಿಸ್ಕನೆಕ್ಟ್ ಮಾಡಕ್ ಹೋಗಬೇಡಿ. ಓಕೆ, ಮಾಡಿ ನಾ ಕಸ್ಟಮರ್ ಜೊತೆ ಮಾತಾಡಿ ಇಶ್ಯೂ ಸಾಲ್ವ್ ಮಾಡ್ಕೊಡ್ತೀನಿ.
ಹಾಂ, ಓಕೆ ಸರ್, ಆಯಿತು. ಹಾಂ, ಸರಿ ಸರ್, ಆಯಿತು.
ತುಂಬ ಧನ್ಯವಾದ.
ಗುರು, ಬೆಳ ಬೆಳಗ್ಗೆ ಮೂಡ್ ಆಫ್ ಮಾಡ್ಬಿಡ್ತು ಗುರು. ಬೆಳ ಬೆಳಗ್ಗೆ ಕ್ಯಾನ್ಸಲ್ ಆರ್ಡರ್ ಬಂದ್ಬಿಡ್ತು, ಬೇಜಾರಾಗ್ತೈತೆ, ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ.
ಡಿಸ್ಕನೆಕ್ಟ್ ಆಗಿದೆ. ಏನು ಇಶ್ಯೂ ಇಲ್ಲ.
ಹಾಂ
ಸದ್ಯಕ್ಕೆ ನಾನು ಕಸ್ಟಮರ್ ಜೊತೆ ಮಾತಾಡಿ ನೀವು ಆರ್ಡರ್ ಇದೆ ಅಂತ ಡೈರೆಕ್ಟ್ಲಿ ನಾನು ಕ್ಯಾನ್ಸಲ್ ಮಾಡ್ಕೊಡ್ತಾ ಇದ್ದೀವಿ. ಒಂದು ಕ್ಷಮಿಸಿ ಕೇಳ್ತೀನಿ, ಏನಿದೆ ತೊಂದರೆ ಆಗಿದೆ. ಈ ಥರ ಕಸ್ಟಮರ್ ಆರ್ಡರ್ ಬೇಡ ಅಂತ ಹೇಳ್ತಿದ್ದಾರೆ, ಆರ್ಡರ್ ಇಂದ ಡೈರೆಕ್ಟ್ಲಿ ಕ್ಯಾನ್ಸಲ್ ಮಾಡ್ಕೊಡ್ತಾ ಇದ್ದೀನಿ. ಸೊ ಆರ್ಡರ್ ಕ್ಯಾನ್ಸಲ್ ಆಗಿದ್ಮೇಲೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಸೇಫ್ ಆಗಿ ಬೇರೆ ಆರ್ಡರ್ ಓಕೆ ಓಕೆ
ಸರ್, ಈಗ ಹತ್ತು ಕಿಲೋಮೀಟರ್ ಬಂದಿದ್ದೀನಿ ಸರ್. ನಮ್ಗೆ ಅದು ಕೊಡೋದು ಇದೆ ಅಲ್ವಾ ಸರ್? ಕ್ಯಾನ್ಸಲ್ ಆದ್ರೂ ನಮ್ಗೆ ಇದಾಗಲ್ವಾ ಸರ್ ಹೇಳಿ?
ಅರ್ಥ ಮಾಡ್ಕೊತೀನಿ ಸರ್, ನಾನು ಕ್ಷಮಿಸಿ ಕೇಳ್ತೀನಿ. ಜೊತೆಗೆ ನಾವು ಅದು ಕಸ್ಟಮರ್ ಜೊತೆ ಅದೇ ಇನ್ಫಾರ್ಮ್ ಮಾಡ್ತೀನಿ. ನಮ್ಮ ಡೆಲಿವರಿ ಪಾರ್ಟ್ನರ್ ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರು ಆರ್ಡರ್ ಡೆಲಿವರ್ ಮಾಡೋಕೆ ಬರ್ತಾರೆ ಸರ್. ಆರ್ಡರ್ನ ಕಲೆಕ್ಟ್ ಮಾಡಿ ಅಥವಾ ಅವರು ಆರ್ಡರ್ ಬೇಡ ಅಂತ ಹೇಳ್ತಾ ಇದ್ದಾರೆ. ಅವರು ಕಂಟಿನ್ಯೂಸ್ಲಿ ಕಾಲನ್ನು ಡಿಸ್ಕಸ್ ಮಾಡ್ತಾ ಇದ್ದಾರೆ ಅವರು. ಕ್ಷಮಿಸಿ ಕೇಳ್ತೀನಿ ಸರ್. ನಾವು ನಾವು ಟ್ರೈ ಮಾಡಿದ್ವಿ ಅವ್ರಿಗೆ ಕಾಲ್ ಮಾಡಿ ಇದು ಕನ್ವಿನ್ಸ್ ಮಾಡೋದು, ಕನ್ವಿನ್ಸ್ ಆಗಿಲ್ಲ.
ಈಗ ನಮಗೆ ಲಾಸ್ ಅಲ್ಲ ಸರ್ ಇವಾಗ.
ಹೈಲೈಟ್ ಅನ್ನ ಮಾಡ್ತೀನಿ ಇಶ್ಯೂ.
ಈಗ ನಾವು ಬಂದ್ರೆ ಬ- ಈಗ ನಮಗೆ ಲಾಸ್ ಆಗ್ಬಿಡುತ್ತಲ್ಲ ಸರ್ ಇವಾಗ. ಕೊಡ್ ಒಂದು ಯಾವ್ದೋ ಒಂದು ಬರುತ್ತೆ ಅಂದ್ಬಿಟ್ಟೆ ತಾನೇ ನಾವು ಬರೋದು ಇಲ್ಲಿಗೆ.
ಅದು ಸರ್, ಅರ್ಥ ಮಾಡ್ಕೋತೀನಿ. ನಾ ಕ್ಷಮಿಸಿ ಕೇಳ್ತೀನಿ. ಇಲ್ಲಿ ಏನೇನು ಹೈಲೈಟ್ ಅನ್ನ ಮಾಡಿದ್ದೀನಿ ಸರ್. ನಿಮ್ಗೆ ಮತ್ತೊಂದು ಸ್ವಲ್ಪ ಇನ್ಫಾರ್ಮ್ ಏನೇ ಇಶ್ಯೂ ಆಗಿಂಗಿಲ್ಲ, ನಾ ಹೈಲೈಟ್ ಅನ್ನ ಮಾಡ್ತೀನಿ.
ಓಕೆ ಸರ್.
ಕ್ಷಮಿಸಿ ಕೇಳ್ತೀನಿ. ಈಗಿತ್ತಲ್ಲ ಕಾಲನ್ನು ಡಿಸ್ಕನೆಕ್ಟ್ ಆಗಿದ್ಮೇಲೆ ಐತಲ್ಲ ಸರ್, ನಿಮ್ಗೆ ಫೀಡ್ಬ್ಯಾಕ್ ಸೇವೆಯನ್ನು ಬರ್ತಿದೆ. ನನ್ನ ಜೊತೆ ಮಾತಾಡಿ ಇಷ್ಟ ಆಗಿದ್ರೆ ಡೈರೆಕ್ಟಾಗಿ ಪಿಕ್ ಮಾಡಿ, ಇಲ್ಲ ಅಂದ್ರೆ ನಾರ್ಮಲ್ ಮಾಡ್ತೀನಿ.
ಈಗ ಇದಕ್ಕೆ ಏನಾರ ನಮ್ಗೆ ಏನು ರಿಕ್- ಇದಿಲ್ಲ ಸರ್. ಈಗ ಈಗ ಏನ್ ಕ್ಯಾನ್ಸಲ್ ಆಯ್ತು ಅಂದ್ರೆ ನಮ್ಗೆ ಅಮೌಂಟ್ ಬರಲ್ವಲ್ಲ ಸರ್, ಏನ್ ಮಾಡ್ತೀರಾ ಇದಕ್ಕೆ?
ಇಲ್ಲ ಸರ್, ಅಮೌಂಟ್ ಬರ್ತಿದೆ ನಿಮಗೆ. ನೀವು ಅದು ಕ- ಅದು ರೆಸ್ಟೋರೆಂಟ್ಗೆ ಹೋಗಿ ರೆಸ್ಟೋರೆಂಟ್ ಆರ್ಡರ್ ಕಲೆಕ್ಟ್ ಮಾಡಿ ಕಸ್ಟಮರ್ ಬರ್ತಿರಲ್ವಾ, ಕಸ್ಟಮರ್ ಅಡ್ರೆಸ್ನಲ್ಲಿ ಅದು ನಿಮ್ಗೆ ಅಮೌಂಟ್ ಅಂತ ಕೊಡ್ತೀವಿ.
ಹಾ ಹಾ
ಅಥವಾ ರೇಟಿಂಗ್ ಜಾಸ್ತಿ.
ಈಗ ಇರೋ ಈ ಫುಡ್ ರಿಟರ್ನ್ ಮಾಡ್ಬೇಕಾ ಸರ್ ಹೋಗಿ?
ನಾವು ಹೌದು ಸರ್, ಚೆಕ್ ಮಾಡ್ತೀನಿ. ಕ್ಯಾನ್ಸಲ್ ಆಗಿದ್ಮೇಲೆ ಸರ್ ನಿಮಗೆ ರಿಟರ್ನ್ ಆರ್ಡರ್ ಬರ್ತಿದೆ. ಇಲ್ಲಾಂದ್ರೆ ರಿಟರ್ನ್ ಆರ್ಡರ್ ಬಂದಿಲ್ಲ ಅಂದ್ರೆ ಅಲ್ಲಿ ಯಾರು ನೀಡಿ ಪೀಪಲ್ ಇದ್ದಾರಲ್ಲ ಅವ್ರಿಗೆ ಕೊಡ್ಬೇಡಿ ಫುಡ್ಡನ್ನು.
ಓಕೆ ಸರ್, ನನಗೆ ಬೇಗ ಇನ್ಫಾರ್ಮ್ ಮಾಡಿ ಸರ್ ಒಂದ್ಸತಿ.
ಓಕೆ, ನೋಡಿ, ಪಕ್ಕ ಆರ್ಡರ್ ಕ್ಯಾನ್ಸಲ್ ಆಗಿದೆ ಸರ್. ನೀವು ಚೆಕ್ ಮಾಡ್ಕೊಳ್ಳಿ, ರಿಫ್ರೆಶ್ ಮಾಡಿ ಒಂದ್ಸಲ ಚೆಕ್ ಮಾಡಿ ಅಪ್ಲಿಕೇಶನ್. ಆರ್ಡರ್ ಕ್ಯಾನ್ಸಲ್ ಆಗಿದೆ, ರಿಟರ್ನ್ ಆರ್ಡರ್ ಏನು ಬಂದಿಲ್ಲ.
ಹಾಂ.
ರಿಕ್ವೆಸ್ಟ್ ಮಾಡ್ಕೋತೀನಿ. ಅಲ್ಲಿ ಯಾರು ಫೀಡ್ಬ್ಯಾಕ್ ಅಲ್ಲಿ ಯಾರಿಗೆಲ್ಲ ನೀಡಿ ಪೀಪಲ್ ಅಂತಂದ್ರೆ ನೀಡಿ ಪೀಪಲ್ ಕೊಡ್ತಾರೆ. ತುಂಬ ಧನ್ಯವಾದ ಸರ್. ಕಡೆ ಕಾಲ್ ಮಾಡ್ಬೋದು.
ಓಕೆ ಸರ್, ಆಯ್ತು. ಗುರು, ಸುಮ್ಮನೆ ನನ್ನ ಮಗ ಮಾಡೋದು ಒಂದೊಂದಲ್ಲ ಗುರು. ಥು. ಒಳ್ಳೆ ಆರ್ಡ್ರ್ ತಲೆನೋವು ಆಯ್ತು ನೋಡಿ. ಬೆಳಗ್ಗೆ ಸುಮ್ಮನೆ ವೇಸ್ಟ್, ನನಗೆ ಟೈಮ್ ವೇಸ್ಟ್ ಆಯ್ತು ಇವತ್ತು. ಹಾಂ, ಒನ್ ನಾವು ಅಲ್ಲಿಂದ ಬರ್ತೀವಿ ಅಂದ್ರೆ ಕ್ಯಾನ್ಸಲ್ ಕೊಟ್ಟ ನೋಡಿ. ಈಗ ಕ್ಯಾನ್ಸಲ್ ಆರ್ಡರ್ ಆಯ್ತು ನಮ್ಗೆ. ಈಗ ಏನು ಇಲ್ಲ, ಲಾಸ್ ಇವಾಗ, ಲಾಸ್ ಆನ್ ಪೇಮೆಂಟ್ ಇವತ್ತು ನಮಗೆ. ಇದಕ್ಕೆ ಅಮೌಂಟು ಇಲ್ಲ, ಏನಿಲ್ಲ, ಆ ಥರ ಮಾಡ್ಬಿಟ್ಟಿದ್ದಾರೆ ಈಗ. ಹಿಂಗಾಗ್ಬಿಟ್ರೆ ನಮ್ಗೆ ಬೇಜಾರಾಗ್ಬಿಡುತ್ತೆ ಇವತ್ತು. ಎರಡು ಆರ್ಡ್ರ್ ಮಾಡಿದೆ, ಎರಡು ಆರ್ಡ್ರ್ ಈ ಥರ ಆಗ್ಬಿಟ್ರೆ ಹೆಂಗಾಗ್ಬಿಡುತ್ತೆ ಹೇಳಿ? ಬೇಜಾರಾದೇ ಆಗುತ್ತೆ. ಆಗುತ್ತೆ, ನಾ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಬನ್ನಿ. ನೆಕ್ಸ್ಟ್ ಈಗ ಹೋಗೋಣ. ಝೋನಿಂದ ಹೊರಗಡೆ ಇದ್ದೀನಿ, ಹೋಗ್ಬಿಟ್ಟು ಬೇರೆ ಪಿಕಪ್ ಮಾಡ್ಕೊಂಡು ಮಾಡ್ತೀನಿ. ಗಾಯ್ಸ್, ಇವತ್ತು ಆರ್ಡ್ರ್ ಮಾಡೋಕ್ಕಾಗಲಿಲ್ಲ. ಇವತ್ತು ಇವತ್ತಿನ ಅರ್ನಿಂಗ್ ಇಷ್ಟು, ಏಳ್ನೂರ ಐವತ್ತೆಂಟು ಮಾಡಿದ್ದೀನಿ. ನಾಳೆ ಏನಾರ ಮಾಡಿ ಒಂದೂವರೆ ಸಾವಿರ ಕಂಪ್ಲೀಟ್ ಮಾಡಬೇಕು. ಸ್ವಲ್ಪ ನೆಂಟರು ಬಂದಿದ್ದಾರೆ ಅಂದ್ಬಿಟ್ಟು ಇವತ್ತು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ.